ಜಯ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ. ಹಾಗೂ ಏನು ಇವತ್ತು ನವಮಿಯ ಕೊನೆಯ ದಿನ ಯಾರು ಎಲ್ಲ ಪೂಜೆ ಮುಗಿಸ್ಕೊಂಡಿದ್ದೀರೋ ಅವರು ದಶಮಿ ದಿನ ಮರಿದಂಗೆ ಬನ್ನಿ ಮರಕ್ಕೆ ಹೋಗಿ ಅವರು ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕಿ. ಯಾಕೆ ಅಂದರೆ ಕೆಲವರು ಮೊದಲನೇ ದಿವಸದಿಂದನೂ ಬನ್ನಿ ಮರಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಂಬಂದಿರ್ತೀರ, ಯಾರು ಮಾಡದೇ ಇರ್ತೀರ ಅವರು ಕಡೆಯ ದಿನ ಮರಿದಂಗೆ ತಾಯಿಗೆ ಅರಿಶಿನ ಕುಂಕುಮ ಬಳೆ ಬಂಗಾರ ಎಲ್ಲ ತಗೊಂಡೋಗಿ ಒಂದು ಸಿಹಿ ನೈವೇದ್ಯ ಮಾಡಿ ಮಾಡಿಬಿಟ್ಟು ಆ ತಾಯಿಗೆ ನೀವು ಏನು ಬನ್ನಿ ವೃಕ್ಷಕ್ಕೆ ನೀವು ಪೂಜೆ ಮಾಡೋದ್ರಿಂದ ಸಕಲ ಪ್ರಾಪ್ತಿಯಾಗುತ್ತೆ. ಬನ್ನಿ ಮರದಲ್ಲಿ ಪುರಾಣದಲ್ಲಿ ಏನು ಪಾಂಡವರು ವನವಾಸಕ್ಕೆ ಹೋಗ್ಬೇಕಾದ್ರೆ ತನ್ನ ಅವರ ಆಯುಧನೆಲ್ಲ ಕಟ್ಟಿ ಬನ್ನಿ ಮರದಲ್ಲಿಟ್ಟು ಹೋಗಿದ್ರಂತೆ. ಅಜ್ಞಾತವಾಸ ಮುಗಿಸ್ಕೊಂಡು ಬರೋ ತನಕನೂ ಆ ಆಯುಧಗಳು ಮರದಲ್ಲೇ ಇದ್ದಿದ್ದರಿಂದ ಅವರು ಆಯುಧನ ತಗೊಂಡು ಕೌರವರನ್ನು ಸಂಹಾರ ಮಾಡಿ ಜಯಶಾಲಿಯರಾಗಿದ್ದರು. ಹಾಗಾಗಿ ಬನ್ನಿ ವೃಕ್ಷವನ್ನು ದೇವರ ವೃಕ್ಷ ವೃಕ್ಷ ಅಂತಲೇ ಹೇಳಿ ಅವರು ಪೂಜೆ ಮಾಡ್ತಾರೆ. ಹಾಗಾಗಿ ಬನ್ನಿ ಮರಕ್ಕೆ ನೀವೆಲ್ಲ ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ನೀವು ಒಂದು ಬನ್ನಿ ಪತ್ರೆನ ಮನೆಗೆ ತಗೊಬನ್ನಿ. ಬನ್ನಿ ಪತ್ರೆ ಅಂದರೆ ಬನ್ನಿ ಅಂದರೆ ಬಂಗಾರ ಅಂತೆ, ಎಲೆ ಎಲೆ ದಳದಲ್ಲೂ ಬಂಗಾರ ಇರುತ್ತಂತೆ. ಅದನ್ನು ವಿಜಯದಶಮಿ ದಿವಸನೇ ಮನೆಗೆ ತಗೊಬರಬೇಕು. ನೀವು ಮರದಿಂದ ಮರ ಪೂಜೆ ಮಾಡ್ತಾವಾದರೂ ತನ್ನಿ, ಇಲ್ಲ ಹತ್ರ ದೇವಸ್ಥಾನಗಳಲ್ಲಿ ಬನ್ನಿ ಮರ ಕಡಿತಾರೆ, ಅಲ್ಲಿಂದನಾದರೂ ನೀವು ಮನೆಗೆ ತೊಗೊಂಬಂದು ಅಕ್ಕಪಕ್ಕದವ್ರಿಗೂ ಕೊಡಿ. ಯಾಕಂದರೆ ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ಮನೇಲಿ ಒಂದು ಅರಿಶಿನ ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಒಂದು ಲಾಕರಲ್ಲೋ ಇಲ್ಲ ದೇವ್ರ ಮನೆಯಲ್ಲೋ ಇಟ್ಟು ಪೂಜೆ ಮಾಡಿ. ಬನ್ನಿ ಮರದಿಂದ ಬನ್ನಿ ಮರ ಸುತ್ತೋದ್ರಿಂದ ತುಂಬ ಕಷ್ಟಗಳು ಪರಿಹಾರ ಆಗುತ್ತೆ. ಆದರೆ ಈ ವಿಶೇಷವಾಗಿ ದಸರಾ ವಿಜಯದಶಮಿ ದಿವಸನೇ ಈ ಬನ್ನಿ ಮರಕ್ಕೆ ನಾವು ಪೂಜೆ ಸಲ್ಲಿಸಬೇಕು. ಆದಷ್ಟು ನೀವು ಮರಿದಂಗೆ ಲಾಸ್ಟ್ ದಿನ ಏನು ದಶಮಿ ಬರುತ್ತಲ್ಲ, ನವಮಿ ಹಾಗೆ ದಶಮಿ ಬರೋ ದಿವಸ ಬನ್ನಿ ಮರಕ್ಕೆ ಹೋಗಿ ನೀವು ನಾನು ಹೇಳ್ದಂತೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಒಂದು ಐದು ಜನ ಮುತ್ತೈದೆಯರಿಗೆ ಅಲ್ಲೇ ಅಕ್ಕಪಕ್ಕ ಇರ್ತಾರೆ, ಅವ್ರುಗಳಿಗೆಲ್ಲ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಕೊಟ್ಟು ನೀವು ತಾಯಿಗೆ ಒಂದು ಉಡಿನೂ ತುಂಬುವಂಥ ಸಂಪ್ರದಾಯ ಇರೋರು ಉಡಿ ತುಂಬೋದು. ಉಡಿ ತುಂಬಲಿಲ್ಲ ಅಂದರೆ ಮಾಮೂಲಿ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಒಂದು ಎರಡು ಥರ ಹಣ್ಣು ಇಟ್ಬಿಟ್ಟು ಏನಾನ ಒಂದು ನೈವೇದ್ಯ, ಒಂದು ಹಾಲು ಮೊಸರನ್ನನೋ ಇಲ್ಲ ಒಂದು ಅವಲಕ್ಕಿ ಪ್ರಸಾದನೋ ಏನೋ ನಿಮ್ಮ ಯಥಾಶಕ್ತಿ. ಕೆಲವರು ಒಬ್ಬಟ್ಟು ಮಾಡ್ಕೊಂಡು ತಗೊಂಡೋಗ್ತಾರೆ. ನಿಮ್ಮ ಒಂದು ಯಥಾಶಕ್ತಿ ಪ್ರಕಾರ ಬನ್ನಿ ಮರಕ್ಕಿಟ್ಟು ಒಂಬತ್ತು ಕಡ್ಡಿ ಒಂಬತ್ತು ಕರ್ಪೂರ ತಗೊಂಡು ಆ ತಾಯಿ ಏನು ಆ ವೃಕ್ಷ ತುಂಬ ಸುತ್ತಲ ಸುತ್ತಬಿಟ್ಟು ಆ ಒಂಥವ ಹಚ್ಬಿಟ್ಟು ನೀವು ಪ್ರಾರ್ಥನೆ ಮಾಡ್ಕೊಂಬನ್ನಿ. ಮನೆ ಎಲ್ಲರೂ ಅನುಕೂಲ ಇದೆ ಅಂದರೆ ಮನೆ ಕುಟುಂಬದವರೆಲ್ಲ ಹೋಗಿ, ಆಗಲಿಲ್ಲ ಅಂದರೆ ಏನೀಗ ನವಮಿನ ಒಂಬತ್ತು ದಿನ ನೀವು ಮಾಡ್ಕೊಂಬಂದಿದ್ದೀರಾ, ಅವರು ಮರೀದಂಗೆ ಬನ್ನಿ ಮರ ಸುತ್ತಿ ಅಂತ ಹೇಳ್ತಾ ನಾನು ಬನ್ನಿ ವೃಕ್ಷನ ಸುತ್ತಿ ವರ ಬೇಡ್ಕೊಳ್ಳಿ. ನಿಮಗೂ ಎಲ್ಲ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಹರಿ ಓಂ.